ಹಲೋ ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಬುಲ್ಡೋಜರ್ಸ್ ಪರವಾಗಿ ಕರಣ್ ಆರ್ಯನ್ ಅಬ್ಬರದ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಒಂದು ಬೆಂಕಿ ನಾಕನ್ನು ಆಡಿದ್ದಾರೆ ಅಂತಲೇ ಹೇಳ್ಬೋದು ಕರಣ್ ಆರ್ಯನ್ ಅವರು. ಹೌದು, ಇವತ್ತು ಕರ್ನಾಟಕ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ಸ್ಟಾರ್ಟಿಂಗ್ನಲ್ಲಂತೂ ವಿಕೆಟ್ಸ್ ಮೇಲೆ ವಿಕೆಟ್ಸ್ ಬಿದ್ದೋಗಿತ್ತು. ಒಂದು ಹಂತದಲ್ಲಿ ಕರ್ನಾಟಕ ಮ್ಯಾಚ್ ಗೆಲ್ಲುತ್ತಾ ಇಲ್ವಾ ಅಂತ ಒಂದು ಪ್ರಶ್ನೆ ಬಂದಿತ್ತು, 100 ದಾಟುತ್ತಾ ಇಲ್ವಾ ಅಂತ ಒಂದು ಪ್ರಶ್ನೆ ಕೂಡ ಬಂದಿತ್ತು. ಯಾಕಂದರೆ ಆ ಲೆವೆಲ್ಗೆ ವಿಕೆಟ್ಸ್ಗಳು ಹೋಗಿತ್ತು. ಸೊ ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗಿಯೇ ಇತ್ತು ಆ್ಯಕ್ಚುಲಿ ಆರಂಭ. ಪ್ರದೀಪ್ ಮತ್ತು ಡಾರ್ಲಿಂಗ್ ಕೃಷ್ಣ 31 ರನ್ಗಳ ಜೊತೆ ಆಟವಾಡಿದರು. ಸೊ ಅದಾದಮೇಲೆ ಸ್ಟಾರ್ಟ್ ಆಯಿತು ನೋಡಿ ವಿಕೆಟ್ಸ್ಗಳು ಬೀಳೋದು. ಮೊದಲು 31ಕ್ಕೆ ಒಂದು ವಿಕೆಟ್ ಹೋದರೆ 31ಕ್ಕೆ 2 ವಿಕೆಟ್ ಹೋಯಿತು. ಸೊ ಅದು ಹೋಗಿದ್ದು ಯಾರು ಅಂದರೆ ಡಾರ್ಲಿಂಗ್ ಕೃಷ್ಣ ಮತ್ತು ರಾಜೀವ್ ಇಬ್ಬರು ಮೇನ್ ಬ್ಯಾಟರ್ಸ್ ಔಟ್ ಆಗ್ತಾರೆ. ಅದಾದ ಬಳಿಕ ಕಿಚ್ಚ ಸುದೀಪ್ ಕೂಡ ಔಟ್ ಆಗ್ತಾರೆ. ಅದೇ ಓವರ್ನಲ್ಲಿ ಪ್ರದೀಪ್ ಕೂಡ ಔಟ್ ಆಗ್ತಾರೆ. ಸೊ ಇದು ಮೇನ್ ಹೊಡೆತ ಕೊಟ್ಟಿದ್ದು. ಯಾಕಂದರೆ 32ಕ್ಕೆ 4 ವಿಕೆಟನ್ನು ಕರ್ನಾಟಕ ಬುಲ್ಡೋಜರ್ಸ್ ಕಳ್ಕೊಂಡು ಬಿಡುತ್ತೆ. ಸೊ ಒಂದು ಹಂತದಲ್ಲಿ 100 ದಾಟುತ್ತಾ ಇಲ್ವಾ ಅಂತ ಒಂದು ಪ್ರಶ್ನೆ ಬಂದಿತ್ತು. ಯಾಕಂದರೆ ಕೇವಲ 32ಕ್ಕೆ 4 ವಿಕೆಟನ್ನು ಕಳೆದುಕೊಂಡು ಬಿಟ್ಟಿತ್ತು. ಸೊ ಆದರೆ ಆವಾಗಲೇ ಬರುತ್ತೆ ನೋಡಿ ಒಂದು ಬೆಂಕಿ ಪಾರ್ಟ್ನರ್ಶಿಪ್ಸು. ಮೊದಲು ಕಾರ್ತಿಕ್ ಹಾಗೆಯೇ ಪ್ರತಾಪ್ ಅವರಿಂದ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಬಂತು. ಸಣ್ಣದಂತ ಅನ್ಸ್ಬೋದು, ಆದರೆ ಇವತ್ತಿನ ಗೇಮ್ನಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಈ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾಯಿದೆ ಅನ್ನೋಷ್ಟರಲ್ಲಿ JK out ಆಗ್ತಾರೆ. ಸೊ ಅದಾದ ಬಳಿಕ ಮತ್ತೊಮ್ಮೆ ಒಂದು ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ. ಕರಣ್ ಆರ್ಯನ್ ಅವರ ಎಂಟ್ರಿ ಆಗುತ್ತೆ. ಸೊ ಪ್ರತಾಪ್ ಅವರ ಜೊತೆಗೂಡಿ ಒಂದು ಅತ್ಯುತ್ತಮವಾದ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆಲ್ಮೋಸ್ಟ್ 50 ರನ್ಸ್ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಟೈಮ್ ತಗೊಳ್ತಾರೆ ಕರಣ್ ಆರ್ಯನ್. ಅದಾದಮೇಲೆ ನೋಡಿ ಬೆಂಕಿ ಬ್ಯಾಟಿಂಗ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಸ್ಪಿನ್ನರ್ ಎಂಟ್ರಿ ಆದರೂ ನೋಡಿ ಆವಾಗಲೇ ಲಾಂಗ್ ಆನ್ ಮೇಲೆ ಸಿಕ್ಸು, ಲಾಂಗ್ ಆಫ್ ಮೇಲೆ ಸಿಕ್ಸು, ಈ ಥರ ಸಿಕ್ಸ್ ಮೇಲೆ ಸಿಕ್ಸನ್ನು ಹೊಡಿತಾರೆ ಕರಣ್ ಆರ್ಯನ್ ಅವರು. ಸೊ 33 ಬಾಲ್ನಲ್ಲೇ 83 ರನ್ ಚಚ್ಚಿ ಬಿಸಾಕ್ತಾರೆ ಕರಣ್ ಆರ್ಯನ್ ಅವರು ಇವತ್ತು. ಸೊ 6 ಬೌಂಡ್ರಿ ಹಾಗೂ 8 ಸಿಕ್ಸರ್ಸ್ ಇವರ ಇನ್ನಿಂಗ್ಸ್ನಲ್ಲಿ ಇತ್ತು. ಎಂಥ ಬ್ಯಾಟಿಂಗ್ ಗುರು ಇವತ್ತು. ಇವತ್ತು ಇವ್ರು ಆಡಿಲ್ಲ ಅಂತ ಹೇಳಿದಿದ್ರೆ ಪ್ರಾಬಬ್ಲಿ ಕರ್ನಾಟಕ 110 ಅಥವಾ 120 ಒಳಗೇನೆ ಇವತ್ತಿನ ಇನ್ನಿಂಗ್ಸನ್ನು ಮುಗಿಸ್ಬೇಕಾಗಿತ್ತು. ಹಾಗೆಯೇ ಈಸಿಯಾಗಿ ಅವರು ಚೇಸ್ ಕೂಡ ಮಾಡ್ತಾಯಿದ್ರು. ಸೊ ಇವಾಗ ಈ ಥರ ಆಡಿರೋದ್ರಿಂದ ಪಂಜಾಬು ವಿನ್ ಆಗೋದು ಸ್ವಲ್ಪ ಕಷ್ಟ ಇದೆ. ಸ್ಟ್ರಗಲ್ ಕೂಡ ಮಾಡ್ತಾ ಇದ್ದಾರೆ, ಯಾಕಂದರೆ 5 ವಿಕೆಟ್ ಆಗಲೇ ಬಿದ್ದೋಗಿದೆ. ಸೊ ಹಾಗಾಗಿ ಕರಣ್ ಆರ್ಯನ್ ಅವರ ಬೆಂಕಿ ಇನ್ನಿಂಗ್ಸ್ ಕರ್ನಾಟಕಕ್ಕೆ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು. ಕೇವಲ 33 ಬಾಲ್ನಲ್ಲಿ 83 ರನ್ ಹೊಡೆದಿದ್ದಾರೆ. ಲಿಟ್ರಲಿ ಬೆಂಕಿ ಅಂತಲೇ ಹೇಳ್ಬೋದು. 8 ಸಿಕ್ಸರ್ ಕೂಡ ಇದೆ ಇವರ ಇನ್ನಿಂಗ್ಸ್ನಲ್ಲಿ. 2-3 ಸಿಕ್ಸ್ ಅಂತಲೂ ಲಾಂಗ್ ಹೋಗಿತ್ತು, ಸೆಕೆಂಡ್ ಟೈರ್ಗೆ ಹೋಗಿತ್ತು ಸ್ಟೇಡಿಯಂನಲ್ಲಿ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದೂರ ಹೊಡಿತಾರೆ ಇವರು ಅಂತ. ಇನ್ಫ್ಯಾಕ್ಟ್ ಇವರು ಸ್ಟ್ರಗಲ್ ಕೂಡ ಮಾಡ್ತಾಯಿದ್ರು. ಸೊ ಬಲಗೈ ಸ್ವಲ್ಪ ಏಟಾಗಿತ್ತು. ಸೊ ಅದರ ನಡುವೆನೂ ಕೂಡ ಈ ಥರ ಇನ್ನಿಂಗ್ಸನ್ನು ಆಡಿದ್ದಾರೆ. 251ರ ಸ್ಟ್ರೈಕ್ ರೇಟ್ನಲ್ಲಿ ಈ ಬ್ಯಾಟನ್ನು ಬೀಸಿದ್ದಾರೆ. ಸೊ ಇವರ ನೆರವಿನಿಂದ ಕರ್ನಾಟಕ ಬುಲ್ಡೋಜರ್ಸ್ 170 ರನ್ನನ್ನು ಕಲೆ ಹಾಕಿದೆ. ಸೊ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಿಜಕ್ಕೂ. ಸೊ ಕರೆಂಟಾಗಿ ಹೇಳಬೇಕು ಅಂದರೆ 40 for 5 ಇದ್ದಾರೆ ಪಂಜಾಬ್ the share. So ಹಾಗಾಗಿ ಕರ್ನಾಟಕ ಕಡೆ ಈಸಿಯಾಗಿ ಮ್ಯಾಚ್ ಬರೋ ಸಾಧ್ಯತೆ ಇದೆ. ಸೊ ಬಾಲಿಂಗ್ ಕೂಡ ಸಖತ್ತಾಗಿ ಆಗ್ತಾಯಿದ್ದಾರೆ. ಪ್ರದೀಪ್ ಅವರು ಸಖತ್ತಾಗಿ ಸ್ಟಾರ್ಟ್ ಮಾಡಿದ್ದಾರೆ ಬಾಲಿಂಗನ್ನು. ಯಾಕಂದರೆ ಎರಡು ವಿಕೆಟನ್ನು ಸ್ಟಾರ್ಟಿಂಗ್ನಲ್ಲೇ ತಕ್ಕೊಟ್ಟಿದ್ದಾರೆ. ಅದಲ್ಲದೆ ಸುನೀಲ್ ಚಂದನ್ ಹಾಗೆಯೇ ಸಚಿನ್ ಕೂಡ ಒಂದು ವಿಕೆಟನ್ನು ಪಡೆದಿದ್ದಾರೆ. ಈ ನಾಲ್ಕು ಬೌಲರ್ಸು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಸ್ಟಾರ್ಟಿಂಗ್ನಲ್ಲೇ. ಸೊ ಇದಕ್ಕೆಲ್ಲ ಮೇನಾಗಿ ಇನ್ಸ್ಪಿರೇಷನ್ ಕೊಟ್ಟಿದ್ದು ಅಂದರೆ ಖಂಡಿತವಾಗ್ಲೂ ಕರಣ್ ಆರ್ಯನ್ ಅವರ ಬೆಂಕಿ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ರನ್ಸೇ ಇಲ್ಲ ಅಂದರೆ ಹೇಗೆ ಬೌಲರ್ಸ್ ಬಾಲ್ ಹಾಕ್ತಾರೆ? ಸೊ ಹಾಗೆಯೇ ಅದಕ್ಕಾಗೆ 170 ಅಂದರೆ ಬೆಂಕಿ ಮೊತ್ತಾನೆ. ಸೊ ಹಾಗಾಗಿ ಒಳ್ಳೆ ಬೂಸ್ಟ್ ಕೊಟ್ಟಿದೆ. ಈಗ ರಿಕ್ವೈರ್ಡ್ ರನ್ ರೇಟ್ 10ರ ಮೇಲೆ ದಾಟಿದೆ. ತುಂಬಾ ಕಷ್ಟ ಇವಾಗ ಚೇಸ್ ಮಾಡೋದು. ಸೊ ಹಾಗಾಗಿ ಕರ್ನಾಟಕ ಈ ಮ್ಯಾಚ್ ಗೆಲ್ಬೋದು ಅಂತ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಸೊ ಮ್ಯಾಚ್ ಮುಗಿದ ಮೇಲೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾರು ಗೆದ್ದಿದ್ದಾರೆ ಏನು ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಕರಣ್ ಆರ್ಯನ್ ಅವರ ಇನ್ನಿಂಗ್ಸ್ ತಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.